ಕೊಡಗು ಜಿಲ್ಲೆಯಲ್ಲಿ ಇದೀಗ ಮಳೆಗಾಲದ ಸಮಯ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಮಡಿಕೇರಿಯ ಸುಂದರ ಅಬ್ಬಿ ಜಲಪಾತ ಭೋರ್ಗರೆಯುತ್ತಿದೆ. ಬೆಟ್ಟ ಗುಡ್ಡದ ಕೆಳಗಿನ ಹೆಬ್ಬಂಡೆಗಳ ಮೇಲಿಂದ ವಯ್ಯಾರದಿಂದ ಬಳುಕುತ್ತಾ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ನೂರಾರು ಪ್ರವಾಸಿಗರು ಈ ಜಲಪಾತವನ್ನ ನೋಡಲು ಮುಗಿಬೀಳ್ತಾ ಇದ್ದಾರೆ. ಹಾಗಾದ್ರೆ ಆ ಅಬ್ಬಿ ಜಲಪಾತದ ವೈಭವ ಹೇಗಿದೆ ಅಂತ ನೀವೇ ನೋಡಿ. ಕಾಫಿ ತೋಟದ ಮಧ್ಯೆ ಸಾಗಿ ಬರ್ತಾ ಇರುವ ಪ್ರವಾಸಿಗರು, ದೂರದಿಂದಲೇ ಕಿವಿಗೆ ಅಪ್ಪಳಿಸುವ ನೀರಿನ ನಿನಾದ, ಆಗಾಗ ಬೀಳುವ ತುಂತುರು ಮಳೆ, ಗುಂಪು ಗುಂಪಾಗಿ ಸೇರಿದ ಪ್ರವಾಸಿಗರು. ಎಸ್, ಹೀಗೊಂದು ದೃಶ್ಯ ಕಂಡುಬರುವುದು ಕೊಡಗು ಜಿಲ್ಲೆಯ ಮಡಿಕೇರಿಯ ಅಬ್ಬಿ ಜಲಪಾತದಲ್ಲಿ. ಮಡಿಕೇರಿಯ ಅಬ್ಬಿ ಜಲಪಾತ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ. ಜಿಲ್ಲೆಯಲ್ಲಿ ಸುರಿಯುತ್ತಿರುವ ನಿರಂತರ ಮಳೆಯ ಕಾರಣ ಅಬ್ಬಿ ಜಲಪಾತ ಧುಮ್ಮುಕ್ಕಿ ಹರಿತಾ ಇದ್ದು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಈ ಜಲಪಾತವನ್ನ ನೋಡುವುದೇ ಇದೀಗ ಕಣ್ಣಿಗೆ ಹಬ್ಬ. ವಿಶಾಲ ಬಂಡೆಗಳ ನಡುವೆ ಸುಮಾರು ಎಂಬತ್ತು ಅಡಿಯಷ್ಟು ಎತ್ತರದಿಂದ ಧುಮ್ಮುಕ್ಕುತ್ತಾ ತನ್ನ ವೈಭವವನ್ನು ಪ್ರದರ್ಶಿಸುತ್ತೆ ಈ ಜಲಧಾಮ. ಹಸಿರು ತುಂಬಿದ ಪರಿಸರ, ಮತ್ತೊಂದೆಡೆ ಕಾಫಿ ಗಿಡಗಳ ನಡುವೆ ಈ ಜಲಪಾತದ ಸೌಂದರ್ಯದ ಸೊಬಗು ಇಮ್ಮಡಿಯಾಗಿದೆ.
ಎಲ್ರಿಗೂ ನಮಸ್ಕಾರ. ಆ, ಇದು ಅಬ್ಬಿ ಫಾಲ್ಸ್ ಮಡಿಕೇರಿ ಹತ್ರ ಇದೆ. ಆ, ನಾವು ವರ್ಷ ವರ್ಷ ನೋಡ್ಲಿಕ್ಕೆ ಬರ್ತೀವಿ ಇಲ್ಲಿ. ಆ, ಇದು ಯೂಶಲಿ ಜುಲೈ ಮತ್ತೆ ಆಗಸ್ಟ್ ಅಲ್ಲಿ ನೋಡ್ಲಿಕ್ಕೆ ಚೆನ್ನಾಗಿರ್ತದೆ. ಬಟ್ ಈ ಇಯರ್ ಏನಾಗಿದೆ ಅಂತ ಹೇಳಿದ್ರೆ, ಮೇ ಅಲ್ಲೇ ಆ, ಮಳೆ ಜಾಸ್ತಿ ಆಗಿರೋದ್ರಿಂದ ಫಾಲ್ಸ್ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆ, ಹಾಲು ಉಕ್ತೋ ರೀತಿಯಲ್ಲಿ ಉಕ್ತಾ ಇದೆ. ತುಂಬಾ ಖುಷಿ ಆಗ್ತಿದೆ ನೋಡ್ಲಿಕ್ಕೆ. ಆ, ತುಂಬಾ ಟೂರಿಸ್ಟ್ಗಳಿದ್ದಾರೆ. ಸೊ ಎಲ್ರು ಬನ್ನಿ, ನೋಡಿ, ಎಂಜಾಯ್ ಮಾಡಿ, ಕೇರ್ಫುಲ್ ಆಗಿರಿ.
ಈ ಜಲಪಾತದ ರಮಣೀಯ ದೃಶ್ಯವನ್ನು ವೀಕ್ಷಿಸಲು ಅನೇಕ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಬೇಸಿಗೆಯಲ್ಲಿ ನೀರಿಲ್ಲದೆ ಸೊರಗುವ ಅಬ್ಬಿ ಜಲಪಾತ ಮಳೆಯಿಂದಾಗಿ ರಮಣೀಯ ತಾಣವಾಗಿ ಜೀವ ಪಡಿತಾ ಇದೆ. ಕಳೆದ ಒಂದು ವಾರದಿಂದ ಸತತವಾಗಿ ಸುರಿಯುತ್ತಿರುವ ವರ್ಷಧಾರೆಯಿಂದ ಅಬ್ಬಿ ಜಲಪಾತದ ಸೌಂದರ್ಯ ಮತ್ತಷ್ಟು ಹೆಚ್ಚಿದೆ. ಹೀಗಾಗಿ ಜಲಪಾತದ ನಯನ ಮನೋಹರ ದೃಶ್ಯ ಸವಿಯಲು ಇದೇ ಸಕಾಲವಾಗಿದ್ದು, ಪ್ರಕೃತಿ ಪ್ರಿಯರು ಈ ಚಾನ್ಸ್ ಅನ್ನ ಮಿಸ್ ಮಾಡಿಕೊಳ್ಳಲು ಇಷ್ಟಪಡಲ್ಲ.
ತುಂಬಾ ಚೆನ್ನಾಗಿದೆ ವೆದರ್ ಇಲ್ಲಿ. ಅಬ್ಬಿ ಫಾಲ್ಸು ಮಳೆ ಎಲ್ಲ ಬರ್ತಿದೆ. ಪ್ರವಾಸಿಗರಿಗೆಲ್ಲ ಚೆನ್ನಾಗೈತೆ ಪ್ಲೇಸು, ನೋಡಕ್ ಬರ್ಬೋದು. ನೀರು ಜಾಸ್ತಿ ಬರ್ತೈತೆ, ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ. ಬನ್ನಿ ಎಲ್ಲ ಫ್ರೆಂಡ್ಸ್ ಬನ್ನಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಎಷ್ಟು ಎಷ್ಟು ಎಂಜಾಯ್ ಮಾಡಿದ್ರಿ ಈಗ ಫಾಲ್ಸಿಗೆ ಬಂದು ಅಂತ?
ಒಳಗೆಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಚಂದ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲ. ಬಂದ್ ಎರಡು ಅವರ್ ಆಯ್ತು, ಎರಡು ಅವರ್ ಎಲ್ಲ ಎಂಜಾಯ್ ಮಾಡ್ತಾ ಇದೀವಿ. ತುಂಬಾ ಖುಷಿ ಆಯ್ತು. ನೀವು ಬನ್ನಿ ಫ್ರೆಂಡ್ಸ್ ಜೊತೆಗೆ ಎಲ್ಲ. ತುಂಬಾ ಚೆನ್ನಾಗಿದೆ.
ತಮ್ಮ ಹೆಸರು?
ಮಳೆ ಮಳೆ ಬರ್ತಾ ಇದೆ, ವೆದರ್ ಚೆನ್ನಾಗಿದೆ. ನನ್ನ ಹೆಸರು ಕುಮಾರ್ ಅಂತ, ಹಾಸನಿಂದ ಬಂದಿದ್ದೀವಿ ನಾವು.
ಬೋರ್ಗರೆಯುವಂತಹ ಅಬ್ಬಿ ಫಾಲ್ಸ್ ಮುಂದೆ ನಿಂತು ಸೆಲ್ಫಿಯನ್ನ ತೆಗೆದುಕೊಳ್ಳೋ ಮಜಾನೇ ಬೇರೆ. ಹಾಗಾಗಿ ಜಿಟಿ ಜಿಟಿ ಮಳೆಯಲ್ಲಿ ನೆನೆಯುತ್ತಾ ಮನಮೋಹಕ ಜಲಪಾತದ ಸೌಂದರ್ಯವನ್ನ ಮನಸಾರೆ ಆನಂದಿಸ್ತಾರೆ. ಅಬ್ಬಿ ಜಲಪಾತದ ವಿಶೇಷ ಅಂದ್ರೆ ವಾಹನದಿಂದ ಇಳಿದು ಸುಮಾರು ಅರ್ಧ ಕಿಲೋಮೀಟರ್ ನಡೆದುಕೊಂಡು ಹೋಗ್ಬೇಕು. ಇದು ಪ್ರವಾಸಿಗರಿಗೆ ಮತ್ತಷ್ಟು ಮಜಾ ನೀಡ್ತಾ ಇದೆ. ದೊಡ್ಡವರಿಂದ ಹಿಡಿದು ಪುಟ್ಟ ಪುಟ್ಟ ಮಕ್ಕಳವರೆಗೂ ಆಗಮಿಸಿ ಜಲಪಾತದ ಸೌಂದರ್ಯವನ್ನ ನೋಡಿ ಸಂತಸ ಪಡ್ತಾರೆ.
ಕಳೆದ ನಾಲ್ಕು ದಿವಸದಿಂದ ಭಾರಿ ಮಳೆ ಆದ್ದರಿಂದ ಎಲ್ಲ ಜಲಪಾತಗಳು ಈಗ ತುಂಬಿ ಹರಿತಿತ್ತು ಹರಿತಿದೆ ಈಗ. ಯಾಕೆಂದರೆ ಕಳೆದ ಮಳೆಗಿಂತ ಮೊದಲು ಸ್ವಲ್ಪ ನೀರು ಕಮ್ಮಿ ಇದ್ದಿದ್ದರಿಂದ ಪ್ರವಾಸಿಗರು ಅಷ್ಟೇನು ಬರ್ತಿದ್ದಿಲ್ಲ. ಮತ್ತು ಈಗ ನಾಲ್ಕು ದಿವಸದಿಂದ ಹೆಚ್ಚು ಮಳೆ ಆದ್ದರಿಂದ ಎಲ್ಲ ಫಾಲ್ಸ್ ಎಲ್ಲ ತುಂಬಿ ಹೋಗಿದೆ. ಅಬ್ಬಿ ಫಾಲ್ಸ್ ಈಗ ನೋಡಿದ್ರೆ ಕ್ರೌಡು ಜಾಸ್ತಿ ಇದೆ. ಟೂರಿಸ್ಟ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೋಗ್ತಿದ್ದಾರೆ.
ಸಖತ್ ಎಂಜಾಯ್ ಮಾಡ್ತೀರಾ ಮಳೆಗೆ ಅಂತ?
ಸಖತ್ತು ಎಂಜಾಯ್ ಮಾಡ್ತಿದ್ದಾರೆ. ಮಳೆನ ನೋಡಿಬಿಟ್ಟು ಭಾರಿ ಖುಷಿ ಪಡ್ತಿದ್ದಾರೆ. ಅದರ ಜೊತೆಗೆ ಹೊರಗಿಂದಲೂ ಏನು ಗೆಸ್ಟ್ಗಳು ಬರ್ತಿದ್ದಾರೆ, ಅವರ ಸಂಖ್ಯೆಯೂ ತುಂಬ ಜಾಸ್ತಿ ಇದೆ.
ತಮ್ಮ ಹೆಸರು?
ಮನೋಜ್ ಅಂತ.
ಒಟ್ಟಿನಲ್ಲಿ ಪ್ರವಾಸಿಗರು ಜಿಟಿ ಜಿಟಿ ಮಳೆಯ ನಡುವೆ ಅಬ್ಬಿ ಜಲಪಾತದತ್ತ ಆಗಮಿಸಿ ಬಳುಕೋ ಬಳ್ಳಿಯ ವಯ್ಯಾರವನ್ನ ನೋಡುತ್ತಾ ಸಖತ್ ಎಂಜಾಯ್ ಮಾಡ್ತಿರೋದಂತೂ ಸತ್ಯ. ಕ್ಯಾಮರಾಮ್ಯಾನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲುಮನೆ, KODAGU CHANNEL, Madikeri.